ಎಲ್ಲರಿಗೂ ನಿಸರ್ಗ ಕ್ರಿಯೇಷನ್ಸ್ನ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ಕ್ಲಾಸಲ್ಲಿ ನಾವು ಆರನೇ ತರಗತಿ ಕನ್ನಡ ಪಾಠದಲ್ಲಿ ಬರುವಂತಹ ಪ್ರಶ್ನೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಅಂದರೆ ಆರನೇ ತರಗತಿಯಲ್ಲಿ ಮೊದಲನೇ ಪಾಠ ತೋಳ ಬಂತು ತೋಳ ಅನ್ನೋದು ಗದ್ಯ ಭಾಗದ್ದು. ಅದರಲ್ಲಿ ಪ್ರಶ್ನೆ ಉತ್ತರಗಳನ್ನು ನಾವು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಹುಡುಗನು ಕುರಿಗಳನ್ನು ಮೇಯಿಸಲು ಎಲ್ಲಿಗೆ ಹೋಗುತ್ತಿದ್ದನು ಅಂತ ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ಉತ್ತರ, ಪ್ರಶ್ನೆನ ನಾನು ಬೇಗ ಆಗಲಿ ಅಂತ ಬರ್ಕೊಂಡಿದ್ದೀನಿ. ಈಗ ಉತ್ತರ ಮಾತ್ರ ಬರೆಯೋಣ. ಉತ್ತರ ಸೇಮ್ ನಮ್ಮ ಕ್ವಶನಲ್ಲಿರೋ ಅಂಥದ್ದನ್ನೇ ಬರೀತೀವಿ. ಏನು? ಹುಡುಗನು ಹಾಕೊಂಬು ಹೂ, ಡಾಕೊಂಬು ಡು, ಗ ನಾಕೊಂಬು ನು. ಹುಡುಗನು ಕುರಿಗಳನ್ನು, ಕು ಕಾಕೊಂಬು ಕು ಆಗುತ್ತೆ, ರಾಗುಡಿಸು ರೀ, ಗ ಳ ನಾಕೊಂಬು ನು, ನೂಗೆ ನಾವತ್ತು ಕೊಟ್ಟಿವಿ ಅಂದರೆ ನು ಅಂತ ಆಗುತ್ತೆ. ಹುಡುಗನು ಕುರಿಗಳನ್ನು ಮೇಯಿಸಲು, ಮಾಕೆ ತುಂದೀರ್ಘ ಮೇ, ಯಾಗುಡಿಸು ಈ, ಸ ಲಾಕೊಂಬು ಲು, ಮೇಯಿಸಲು ಎಲ್ಲಿಗೆ ಅನ್ನೋದು ಪ್ರಶ್ನಾರ್ಥಕ ಪದ. ಆ ಎಲ್ಲಿಗೆ ಅನ್ನೋದಕ್ಕೆ ನಾವು ಉತ್ತರ ಕಾಡಿಗೆ, ಕಾ ದೀರ್ಘ ಅಥವಾ ಕಾಕಿಲಿ ಕಾ, ಡಾಗುಡಿಸು ಡಿ, ಗಾಕೆ ಅಥವಾ ಗೆ, ಇದು ಆನ್ಸರ್. ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಥವಾ ಒಂದೊಂದು ಪದದಲ್ಲಿ ಉತ್ತರಿಸಿ ಅನ್ನೋ ಅಂಥ ಹೆಡ್ಡಿಂಗ್ ಇದು. ಚಿಕ್ಕ ಚಿಕ್ಕ ಕ್ವಶನ್ನು, ಅದಕ್ಕೆ ಆನ್ಸರ್ಸ್. ಕಾಡಿಗೆ ಈ ಪದನ ನಾವು ಕರೆಕ್ಟಾಗಿ ಬರೀಬೇಕು. ಆಮೇಲೆ ಹೋಗುತ್ತಿದ್ದನು ಅನ್ನೋದಕ್ಕೆ ನಾವೇನು ಕಷ್ಟಪಡಬೇಕಾಗಿಲ್ಲ, ಅದು ಆಲ್ರೆಡಿ ಕ್ವಶನ್ನಲ್ಲೇ ಇದೆ. ಅದನ್ನೇ ನೋಡಿಕೊಂಡು ಸ್ಪೆಲ್ಲಿಂಗ್ ಮಿಸ್ಟೇಕ್ ಇಲ್ಲದಂಗೆ ಬರೀಬೇಕು. ಹೋಗುತ್ತಿದ್ದನು ಅಂತ ಬರೀತೀವಿ. ಹುಡುಗನು ಕುರಿಗಳನ್ನು ಮೇಯಿಸಲು ಕಾಡಿಗೆ ಹೋಗುತ್ತಿದ್ದನು ಅಂತ ಮೊದಲನೇ ಪ್ರಶ್ನೆಗೆ ಉತ್ತರವಾಗುತ್ತೆ. ನೆಕ್ಸ್ಟ್ ಎರಡನೇ ಕ್ವಶನ್ನು, ಹುಡುಗನು ಕುರಿಗಳನ್ನು ಮೇಯಿಸಲು ಬಿಟ್ಟು ಏನು ಮಾಡುತ್ತಿದ್ದನು? ಏನು ಅನ್ನೋದು ಪ್ರಶ್ನಾರ್ಥಕ ವಾಕ್ಯ. ಅದಕ್ಕೆ ಅದೇ ಥರನೇ ಬರೀತೀವಿ. ಏನು? ಹುಡುಗನು ಕ್ವಶನ್ನಲ್ಲೇ ಇದೆ. ಹುಡುಗನು ಕುರಿಗಳನ್ನು ಕಾಕೊಂಬು ಕು ರಾಗುಡಿಸು ರಿ ಗ ಳ ನಾಕೊಂಬು ನು ನೂಗೆ ನಾವತ್ತು ನು ಕುರಿಗಳನ್ನು ಮೇಯಲು ಮಾಕೆ ತುಂದೀರ್ಘ ಮೇ ಯ ಲು ಮೇಯಲು ಬಿಟ್ಟು ಬಾಗುಡಿಸು ಬಿ ಟಾಕೊಂಬು ಟು ಟೂಗೆ ಟಾವತ್ತು ಕೊಟ್ವಿ ಅಂದರೆ ಬಿಟ್ಟು ಅಂತ ಆಗುತ್ತೆ. ಟಾವತ್ತು ಕೊಡದೆ ಹೋದರೆ ಬಿಟು ಅಂತ ಆಗ್ಬಿಡುತ್ತೆ. ಸ್ವಲ್ಪ ಜೋಪಾನವಾಗಿ ನೋಡ್ಕೊಂಡು ಬರೀಬೇಕು. ಮೇಯಲು ಬಿಟ್ಟು ಏನು ಮಾಡುತ್ತಿದ್ದನು, ಏನು ಅನ್ನೋದಕ್ಕೆ ಬಯಲಲ್ಲಿ ಆಟವಾಡುತ್ತಿದ್ದನು ಅಂತ ಬರೀಬೇಕಾಗುತ್ತೆ. ಬಯಲಲ್ಲಿ ಬ ಯ ಯ ಲ ಇದು ಲ ಲಿ, ಕೊನೆಯಲ್ಲಿ ಪೇಜ್ ಇದಾಗ್ತಾ ಇದೆ. ಬಯಲಲ್ಲಿ ಇದು ಆನ್ಸರ್ ಆಗುತ್ತೆ. ಬಯಲಲ್ಲಿ ಆಟವಾಡುತ್ತಿದ್ದನು. ಆ ದೀರ್ಘ ಅಂದರೆ ಅ ಆ ಬರುತ್ತಲ್ಲ ಅದು ಆ ಟ ವಾ ವಾ ದೀರ್ಘ ವಾ ಡು ಡಾಕೊಂಬು ಡು ತೀ ತೀಗೆ ತಾವತ್ತು ಆಟವಾಡುತ್ತಿ ದ ದಾಗುನು ದಾವತ್ತು ಬರುತ್ತೆ. ಆಟವಾಡುತ್ತಿದ್ದ ನು ನಾಕೊಂಬು ನು ಅಂತ ಆಗುತ್ತೆ. ಸೊ ಕುರಿಗಳನ್ನು ಮೇಯಲು ಬಿಟ್ಟು ಬಯಲಲ್ಲಿ ಆಟವಾಡುತ್ತಿದ್ದನು ಅಂತ ಆನ್ಸರ್ ಎರಡನೇ ಕ್ವಶನ್ನಿಗೆ ಆಗುತ್ತೆ. ಮೂರನೇ ಪ್ರಶ್ನೆ, ಕುರಿ ಕಾಯುವ ಹುಡುಗ ತಮಾಷೆಗಾಗಿ ಜನರಿಗೆ ಕೇಳುವಂತೆ ಏನೆಂದು ಕೂಗಿದನು ಅಂತ ಇದೆ. ಅದಕ್ಕೆ ಉತ್ತರ ಹೂ ಅಂತ ಹಾಕ್ಕೊಂಡು ಈಗ ನಾವು ಉತ್ತರನ ಡೈರೆಕ್ಟಾಗಿ ಬರಿತೀವಿ. ಏನು? ತೋಳ ಬಂತು ತೋಳ, ತೋಳ ತಾಕೆ ತೊಂದೀರ್ಘ ಸಾರಿ ತಾಕೆ ಅಥವಾ ಕೊಂಬುಕಿಲಿ ದೀರ್ಘ ಬರುತ್ತೆ. ತೋಳ ಬಂತು ತೋಳ ತೋಳ ಬಂತು ತೋಳ ಕಾಪಾಡಿ, ಕಾದೀರ್ಘ ಕಾ ಪಾದೀರ್ಘ ಪ ಡಾಗುಡಿಸು ಡಿ, ಕಾಪಾಡಿ ಬೇಗ ಬನ್ನಿ. ತೋಳ ಬಂತು ತೋಳ ಕಾಪಾಡಿ ಬೇಗ ಬನ್ನಿ ಎಂದು ಕೂಗಿಕೊಂಡನು ಅಂತ ಬರೆಯೋಣ. ಅಥವಾ ಇಲ್ಲಿ ಕ್ವಶನಲ್ಲೇ ಇದೆ ಕೂಗಿ ಅಂತ, ಅದನ್ನೇ ಬರೆಯೋಣ. ಕೂಗಿದನು ಅಂತ ಆನ್ಸರ್ ಬರೆಯೋಣ. ಇದು ಎರಡನೇ ಪ್ರಶ್ನೆಗೆ ಉತ್ತರ. ಕುರಿ ಕಾಯುವ ಹುಡುಗ ತಮಾಷೆಗಾಗಿ ಜನರಿಗೆ ಕೇಳುವಂತೆ ಏನೆಂದು ಕೂಗಿದನು? ಏನೆಂದು ಅನ್ನೋದು ಪ್ರಶ್ನಾರ್ಥಕ ಪದ. ಅದಕ್ಕೆ ತೋಳ ಬಂತು ತೋಳ ಕಾಪಾಡಿ ಬೇಗ ಬನ್ನಿ ಎಂದು ಕೂಗಿದನು ಅಂತ ಬರೀಬೇಕಾಗುತ್ತೆ. ನೆಕ್ಸ್ಟ್ ಕ್ವಶನ್ನು, ಜನರು ಕುರಿ ಕಾಯುವ ಹುಡುಗನ ಬಳಿ ಏಕೆ ಓಡಿ ಬಂದರು ಅಂತ ಕ್ವಶನ್ ಇದೆ. ಇದಕ್ಕೆ ಈ ಕ್ವಶನ್ನಿಗೆ ಆನ್ಸರು ಇದನ್ನೇ ನಾವು ಬರೀಬೋದು. ಅಂದರೆ ಜನರು ಕುರಿ ಕಾಯುವ, ಕಾದೀರ್ಘ ಕ ಯಾ ಕೊಂಬು ಕೊಟ್ಟರೆ ಯು ವ, ಕಾಯುವ ಹುಡುಗನ, ವಾಕ್ಯ ಪೂರ್ಣ ಮಾಡೋಕ್ಕೋಸ್ಕರ ಇದನ್ನೆಲ್ಲ ಬರಿತಾ ಇದ್ದೀವಿ. ಹುಡುಗನ ಬಳಿ, ಈಗ ಇದರಲ್ಲಿ ಪ್ರಶ್ನಾರ್ಥಕ ಪದ ಇದು ಏಕೆ ಅಂತ ಇದೆ ಅಲ್ವಾ, ಅದು ಸಹಾಯಕ್ಕಾಗಿ, ಸಹಾಯ, ಇಲ್ಲಿ ಜಾಗ ಸಾಲ್ತಾ ಇಲ್ಲ, ಈ ಕಡೆ ಬರೀತೇನೆ. ಸಹಾಯಕ್ಕಾಗಿ ಅಂದರೆ ಬೇಕಾದ್ರೆ ಕ್ವಶನ್ ಅದನ್ನು ಬರೆಯೋಕ್ಕೆ ಬದಲು ಹುಡುಗನ ಬಳಿ ಸಹಾಯಕ್ಕಾಗಿ ಓಡಿ ಬಂದರು ಅಂತ ಬರೀಬೋದು. ಅಥವಾ ಹುಡುಗನನ್ನು ತೋಳದಿಂದ ಕಾಪಾಡಲು ಅಂತನಾದರೂ ಬರೀಬೋದು. ತೋಳದಿಂದ ಕಾಪಾಡಲು ಓಡಿ, ಇದು ಪ್ರಶ್ನೆಯಲ್ಲೇ ಇದೆ, ಓಡಿ ಬಂದರು ಅಂತ ಬರಿತೀವಿ.
ಅಂದರೆ ಜನರು ಕುರಿ ಕಾಯುವ ಹುಡುಗನ ಬಳಿ ಸಹಾಯಕ್ಕಾಗಿ ಓಡಿ ಬಂದರು ಅಂತ ಬರಿಬೋದು. ಅಥವಾ ಸಹಾಯಕ್ಕಾಗಿ ಅನ್ನೋದು ಯಾವ ಸಹಾಯಕ್ಕೆ ಅಂತ ಸಮ್ಟೈಮ್ಸು ಪ್ರಶ್ನೆ ಕನ್ಫ್ಯೂಷನ್ಸ್ ನಿಮ್ಗಾಗ್ಬೋದು. ಅದಕ್ಕೆ ಸಹಾಯಕ್ಕಾಗಿ ಅನ್ನೋ ಪದಕ್ಕೆ ಬದಲಾಗಿ ಹುಡುಗನನ್ನು ತೋಳದಿಂದ ಕಾಪಾಡಲು ಅಂತನಾದರೂ ಬರೀಬೋದು. ಇದರಲ್ಲಿ ಎರಡು ಕ್ವಶನ್, ಎರಡು ಥರ ಆನ್ಸರ್ ಮಾಡ್ಬೋದು. ಒಂದು, ಹುಡುಗನ ಬಳಿ ಸಹಾಯಕ್ಕಾಗಿ ಓಡಿ ಬಂದರು ಅಂತ ಬರೀರಿ, ಅಥವಾ ಹುಡುಗನನ್ನು ತೋಳದಿಂದ ಕಾಪಾಡಲು ಓಡಿ ಬಂದರು ಅಂತನಾದರೂ ಬರೀಬೋದು. ಇದು ನಾಲ್ಕನೇ ಪ್ರಶ್ನೆಗೆ ಉತ್ತರ. ಈಗ ಐದನೇ ಪ್ರಶ್ನೆ ಏನಂತ ನೋಡಿದ್ರೆ, ನಿಜವಾದ ತೋಳ ಬಂದರೂ ಜನರು ಹುಡುಗನ ಸಹಾಯಕ್ಕೆ ಏಕೆ ಬರಲಿಲ್ಲ ಅಂತ ಕ್ವಶನ್ ಇದೆ. ಅದು ಈ ಕ್ವಶನಲ್ಲಿರೋವಂಥ ಈ ಪದಗಳನ್ನು ನಾವು ಬರೆದ್ಬಿಟ್ಟು ಏಕೆ ಅನ್ನೋ ಅಂಥ ಪ್ರಶ್ನಾರ್ಥಕ ಪದಕ್ಕೆ ಬದಲಾಗಿ ಆನ್ಸರನ್ನು ಬರೀಬಹುದು, ಅಥವಾ ನಾವು ಡೈರೆಕ್ಟಾಗಿ ಈ ಕಾರಣವನ್ನು ಕೊಟ್ಟು ಬರೀಬಹುದು. ಗ ಉ ಡ ಕೊಂಬು ಗ ಹುಡುಗ ಸುಳ್ಳು ಹೇಳಿ ಸಾಕೊಂಬು ಸು ಳ ಕೊಂಬು ಕೊಟ್ಟರೆ ಳು ಆಗುತ್ತೆ, ಳುವಿಗೆ ಲಾವತ್ತು ಸುಳ್ಳು ಹೇಳಿ ನಮ್ಮನ್ನು ಗುಗ್ಗು ಗುಗ್ಗು ಮಾಡುತ್ತಿದ್ದಾನೆ. ಮಾ ದೀರ್ಘ ಮಾ ಡಾಕೊಂಬು ನಮ್ಮನ್ನು ಗುಗ್ಗು ಮಾ ದೀರ್ಘ ಮಾ ಡಾಕೊಂಬುಡು ಮಾಡು ತೀ ತೀಗೆ ಒತ್ತಕ್ಷರ ಕೊಡಬೇಕು, ಮಾಡುತ್ತಿ ದಾ ದೀರ್ಘ ದಾಗುನು ಒತ್ತಕ್ಷರ ಮಾಡುತ್ತಿದ್ದಾನೆ ನಾಕೆತ್ವ ನೆ ಮಾಡುತ್ತಿದ್ದಾನೆ ಎಂದು ಸಹಾಯಕ್ಕೆ, ಅದು ಕ್ವಶನ್ನಲ್ಲೇ ಇದೆ, ನೋಡ್ಕೊಂಡು ಬರಿತೀವಿ. ಸಹಾಯಕ್ಕೆ ಬರಲಿಲ್ಲ ಅಂತ ಆನ್ಸರ್ ಆಗುತ್ತೆ. ಸೊ ನಿಜವಾದ ತೋಳ ಬಂದರೂ ಜನರು ಹುಡುಗನ ಸಹಾಯಕ್ಕೆ ಏಕೆ ಬರಲಿಲ್ಲ ಅನ್ನೋದಕ್ಕೆ ಆನ್ಸರು, ಹುಡುಗ ಸುಳ್ಳು ಹೇಳಿ ನಮ್ಮನ್ನು ಗುಗ್ಗು ಮಾಡುತ್ತಿದ್ದಾನೆ ಎಂದು ಸಹಾಯಕ್ಕೆ ಬರಲಿಲ್ಲ ಅಂತ ಆನ್ಸರ್ ಬರೀಬಹುದು. ಐದನೇ ಪ್ರಶ್ನೆ, ಐದು ಅಲ್ಲ ಸಾರಿ, ಆರನೇ ಪ್ರಶ್ನೆ, ತೋಳ ಬಂತು ತೋಳ ಕಥೆಯ ನೀತಿ ಏನು ಅಂತ ಇದೆ. ಅದಕ್ಕೆ ಉತ್ತರ, ಅತಿಯಾದ, ಅತಿ ಯಾ ದೀರ್ಘ ಯಾದ, ಅತಿಯಾದ, ಅತಿಯಾದ ಬರಿಬೋದು ಅಥವಾ ಮಿತಿ ಮೀರಿದ ಅಂತಲೂ ಬರಿಬೋದು. ಮಿತಿ ಮೀರಿದ ಹುಡುಗಾಟ, ಮಿತಿ ಮೀರಿದ ಹುಡುಗಾಟ ತರುವುದು, ತ ರಾಕೊಂಬರು ವಾಗುಡಿಸುವುದು, ತರುವುದು ಸಂಕಟ. ಸಾಗೊನ್ನೆ ಸಂಕಟ, ಸಂಕಟ. ಮಿತಿ ಇದು ಅತಿಯಾದ ಬರೆದ್ರೆ ಬರೀರಿ, ಅಥವಾ ಇಲ್ಲಿಂದನಾದರೂ ಬರಿಬೋದು. ಮಿತಿ ಮೀರಿದ ಹುಡುಗಾಟ ತರುವುದು ಸಂಕಟ ಅನ್ನೋದು ಈ ಕಥೆಯ ನೀತಿ ಎಂಬುದು ಈ ಕಥೆಯ, ಅದು ಕ್ವಶನಲ್ಲೇ ಇದೆ, ನೀವು ನೋಡ್ಕೊಂಡು ಬರೀಬೋದು. ಈ ಕಥೆಯ ನೀತಿ ಅಂತ ಬರೆದ್ಬಿಡಿ. ಇದಿಷ್ಟನ್ನು ಆರನೇ ತರಗತಿ ಮೊದಲನೇ ಪಾಠ ಅಂದರೆ ಗದ್ಯದ ಪ್ರಶ್ನೆ ಮತ್ತು ಉತ್ತರವಾಗುತ್ತೆ. ಈ ಪ್ರಶ್ನೆಗೆ ಉತ್ತರ ಇಲ್ಲಿ ಅತಿಯಾದ ಅಂತ ಕೊಟ್ಟಿದ್ದೀನಿ. ಈ ಅತಿಯಾದ ಅಂತ ಬರೆದ್ರಿ ಅಂದರೆ ಮಿತಿ ಮೀರಿದ ಅನ್ನೋ ಅಂಥ ಪದ ಬರೀಬಾರ್ದು. ಅಂದರೆ ಮಿತಿ ಮೀರಿದ ಜ್ಞಾಪಕ ಬರಲಿಲ್ಲ ಅಂದರೆ ಅತಿಯಾದ ಸುಲಭವಾಗಿರುತ್ತೆ ಆಡು ಭಾಷೆದು ಅಂತ ನಾನು ಬರೆದಿದ್ದೀನಿ. ಅತಿಯಾದ ಹುಡುಗಾಟ ತರುವುದು ಸಂಕಟ ಅಂತ ಬರೀಬೇಕು, ಅಥವಾ ಇಲ್ಲಿಂದನಾದರೂ ಬರಿಬೋದು. ಮಿತಿ ಮೀರಿದ ಹುಡುಗಾಟ ತರುವುದು ಸಂಕಟ ಅಂತನಾದರೂ ಬರೀಬೋದು. ಸೊ ಇಲ್ಲಿ ಎರಡು ಪದ ಇದೆ, ಇದು ಎರಡು ಪದವನ್ನು ಒಟ್ಟಿಗೆ ಬರೀಬಾರ್ದು, ಯಾವುದೋ ಒಂದನ್ನು ಬರೀಬೇಕು. ಅತಿಯಾದ ಹುಡುಗಾಟ ತರುವುದು ಸಂಕಟ ಅಂತ ಬರೀರಿ, ಅಥವಾ ಮಿತಿ ಮೀರಿದ ಹುಡುಗಾಟ ತರುವುದು ಸಂಕಟ ಅಂತನಾದರೂ ಬರೀಬೋದು. ಅದಕ್ಕೆ ನಾನು ಇದಕ್ಕೆ ಬ್ರ್ಯಾಕೆಟ್ ಹಾಕಿದ್ದೀನಿ, ಯಾಕೆ ಅಂದರೆ ಇದು ಎರಡನ್ನು ಒಟ್ಟಿಗೆ ಯೂಸ್ ಮಾಡಬೇಡಿ, ಇದೆರಡನ್ನು ಒಟ್ಟಿಗೆ ಹಾಕಬಾರ್ದು. ಯಾಕೆಂದರೆ ಎರಡು ಸೇಮ್ ಮೀನಿಂಗೇ ಆಗುತ್ತೆ. ನಿಮಗೆ ಸಮ್ಟೈಮ್ಸ್ ಈ ಪದ ಜ್ಞಾಪಕ ಬಂದಿಲ್ಲ ಅಂದರೆ ಇದು ಜ್ಞಾಪಕ ಇದ್ದರೆ ಇದನ್ನು ಬರೀರಿ, ಅಥವಾ ಸಮ್ಟೈಮ್ಸ್ ನಮಗೆ ಇದು ಜ್ಞಾಪಕ ಇರುತ್ತೆ, ಇದು ಇರಲ್ಲ, ಆವಾಗ ಇದನ್ನು ಬರೀಬೋದು. ಅದಕ್ಕೋಸ್ಕರ ನಾನು ಎರಡನ್ನು ಕೊಟ್ಟಿದ್ದೀನಿ. ಎರಡನ್ನು ಒಟ್ಟಿಗೆ ಬರೀಬೇಡಿ, ಯಾವುದೋ ಒಂದು ಪದವನ್ನು ತಗೊಳ್ಳಿ. ಇದು ಹುಡುಗಾಟ ತರುವುದು ಸಂಕಟ, ಅದು ಹಾಗೆ ಬರುತ್ತೆ. ಇದು ಎರಡರಲ್ಲಿ ಯಾವುದೋ ಒಂದು ಪದವನ್ನು ಯೂಸ್ ಮಾಡಿಕೊಂಡು ಈ ಕ್ವಶನ್ಗೆ ಆನ್ಸರ್ನ ಮಾಡಬೇಕಾಗುತ್ತೆ. ಇದನ್ನು ಚೆನ್ನಾಗಿ ನೀವು ಓದಿ ಕ್ವಶನ್ ಆನ್ಸರ್ಸ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ.